ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ ಇಷ್ಟೆಲ್ಲ ಆರೋಪಗಳು ಬರ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲ ಎರಡು ಮೂರು ತಿಂಗಳಿಂದ ಹೋರಾಟ ನಡೆಸಿಕೊಂಡು ಬಂದಿದ್ದೇವೆ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ ಇವತ್ತು ಹೈಕೋರ್ಟ್ ಕೂಡ ಸಾಕಷ್ಟು ಅಬ್ಸರ್ವೇಷನ್ ಮಾಡಿದೆ ಇವತ್ತು ಸ್ಪೆಷಲ್ ಕೋರ್ಟ್ ಕೂಡ ಇವತ್ತಿನ ತೀರ್ಪಿನಲ್ಲಿ ಸಾಕಷ್ಟು ಮಾಡಿದೆ ತಮ್ಮ ತೀರ್ಪಿನಲ್ಲಿ ಇಷ್ಟಾದ್ರೂ ಸಹ ನನ್ನ ಜೊತೆಲಿ ಇವತ್ತು ಪಕ್ಷ ಇದೆ ನನ್ನ ಜೊತೆ ಶಾಸಕರಿದ್ದಾರೆ ಇದ್ದಾರೆ ಇದ್ದಿದ್ದೇ ನಿಜ ಆದರೆ ಒಂದು ಭ್ರಷ್ಟಾಚಾರಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಕುಮ್ಮಕ್ಕು ನೀಡ್ತಾ ಇದೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ನೂರಾರು ಕೋಟಿ ಭ್ರಷ್ಟಾಚಾರ ಪ್ರಕರಣಕ್ಕೆ ಈ ಹಗರಣಗಳಿಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕುಮ್ಮಕ್ಕೂ ಕೂಡ ಇದೆ ಇದಕ್ಕೆ ಆಡಳಿತ ಪಕ್ಷ ಸಂಸ್ಥೆ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗ್ತದೆ ಹಾಗಾಗಿ ಬಂಡತನವನ್ನ ಬದುಗಿಟ್ಟು ಮುಖ್ಯಮಂತ್ರಿಗಳು ತತ್ಕ್ಷಣ ರಾಜೀನಾಮೆ ನೀಡಬೇಕು ಇದು ನಮ್ಮ ಆಗ್ರಹ